ಎಷ್ಟೇ ಜಾಣನಿಗಾದರೂ ಬಹಳ ಸಲ ತಾನು ಪೆದ್ದ ಅಂತಲೇ ಅನಿಸುತ್ತದೆ. ನಿಜವಾದ ಪೆದ್ದನಿಗೆ ಮಾತ್ರ ಬಹುಶಃ ತಾನು ಜಾಣ ಎಂದು ಅಂದುಕೊಂಡಿರುತ್ತಾನೆ. ಅವನ ನಂಬಿಕೆ ಯಾವತ್ತಾದರೂ ನಿಜವಾದರೆ ಅದು ಉಳಿದವರ ಪುಣ್ಯ. ನಾವೆಲ್ಲರೂ ಒಂದೇ ಮನುಷ್ಯ ಜಾತಿಯವರು. ಎಲ್ಲರಿಗೂ ಒಂದೇ ಮುಖ, ಎರಡೇ ಕೈಗಳು, ಎರಡೇ ಕಾಲುಗಳು, ಒಂದು ಬೆನ್ನೆಲುಬು, ಒಂದೇ ಹೃದಯವಿದೆ ನಿಜ. ಆದರೆ ಕಾಣಲಿಕ್ಕೆ ಮನುಷ್ಯರೆಲ್ಲರೂ ಒಂದೇ ರೀತಿ ಇದ್ದೇವೆ. ಆದರೆ ಮೂಲಭೂತವಾಗಿ ಎಲ್ಲರೂ ಕೂಡ ಬೇರೆ ಬೇರೆಯ ವ್ಯಕ್ತಿಗಳಾಗಿದ್ದೇವೆ. ಒಬ್ಬರ ಹಾಗೆ ಮತ್ತೊಬ್ಬರಿಲ್ಲ. ಎಲ್ಲರ ಬದುಕು ಒಂದೇ, ಆದರೆ ಎಲ್ಲರೂ ಕೂಡ ಒಂದೇ ರೀತಿ ಬದುಕುವುದಿಲ್ಲ. ಒಬ್ಬನಿಗೆ ಇರುವಂಥ ಕನಸು ಮತ್ತೊಬ್ಬನಿಗೆ ಇರುವುದಿಲ್ಲ. ಒಬ್ಬನಿಗೆ ಇರುವಂಥ ಆಸೆ ಮತ್ತೊಬ್ಬನಿಗೆ ಇರುವುದಿಲ್ಲ. ಆ ಆಸೆಗೆ ತಕ್ಕಂತೆ ಬೇರೆ ಬೇರೆ ಕನಸುಗಳಿರುತ್ತದೆ. ಹಾಗೆಯೇ ಬೇರೆ ಬೇರೆ ಅರ್ಹತೆಗಳಿರ್ತವೆ. ಅದಕ್ಕೆ ಪೂರಕವಾಗಿ ಅವಕಾಶಗಳು ಕೂಡ ಎದುರಾಗುತ್ತವೆ. ಸಾಧನೆಗೆ ಪೂರಕವಾದ ಅವಕಾಶಗಳನ್ನು ವ್ಯಕ್ತಿಯೇ ಹುಡುಕಿಕೊಳ್ಳಬೇಕು. ಪ್ರತಿಯೊಬ್ಬರೂ ಕೂಡ ತಮ್ಮ ಕನಸುಗಳನ್ನು ನನಸು ಮಾಡಿಕೊಳ್ಳಲಿಕ್ಕೆ ಪ್ರಯತ್ನಿಸಬೇಕು. ಎಲ್ಲರ ಕನಸು ನನಸಾಗುವ ಮೂಲಕ ಒಂದು ಸಶಕ್ತ ಸಮಾಜ ನಿರ್ಮಾಣವಾಗುತ್ತದೆ. ಸಮಾಜದಲ್ಲಿ ಎಲ್ಲರೂ ಸೇರಿ ಎಲ್ಲರ ಸುಖಕ್ಕಾಗಿ ಕೆಲಸ ಮಾಡುತ್ತಾರೆ. ಸಮಾಜ ಆಧುನಿಕವಾಗುತ್ತಿದೆ, ಹೆಚ್ಚು ವ್ಯವಸ್ಥಿತವಾಗುತ್ತಿದೆ. ಅವುಗಳ ಪ್ರತಿಫಲವನ್ನು ಎಲ್ಲರೂ ಕೂಡ ಅನುಭವಿಸಲಿಕ್ಕೆ ಸಾಧ್ಯವಾಗುತ್ತಿದೆ.